ನಿಮ್ಮ ಆಶ್ರಮಕ್ಕೆ ಬಂದು ನಿಮಗೆ ಮೋಸ ಮಾಡಿದವರು ಇವರೇನಾ?
ಅಮ್ಮ ಜಗನ್ಮಾತೆ ನಮೋ ನಮಃ.
ಇಲ್ಲ,
ಅಲ್ವಾ? ಸರಿಯಾಗಿ ನೋಡಿ ಹೇಳಿ.
ಈ ವೇಷದಲ್ಲಿ ಬರಲಿಲ್ಲ ಅಂದೆ.
ಅಂದ್ರೆ?
Step one, take it. Step two, take it, take it.
ಆ ಕೃಷ್ಣನ ಅಪ್ಪಣೆಯಂತೆ ನಾವಿಲ್ಲಿ ಬಂದರೆ ಆ ಕಳ್ಳ ಕೃಷ್ಣನೇ ಕಾಣಿಸುತ್ತಿಲ್ಲವಲ್ಲ.
ಸ್ವಾಮಿ, ಕೃಷ್ಣ ಇಲ್ಲಿಲ್ಲವೇ?
<laughs> ಎಲ್ಲಿ ನಗುವಿರುತ್ತದೆಯೋ, ರಂಜನೆ ಇರುತ್ತದೆಯೋ, ಉಲ್ಲಾಸ ಸಂತೋಷ ತುಂಬಿ ತುಳುಕುತ್ತಿರುತ್ತದೆಯೋ ಅಲ್ಲಿ ಶ್ರೀಕೃಷ್ಣನಿರುತ್ತಾನೆ. ಇಲ್ಲೆಲ್ಲಿರುತ್ತಾನೆ? Why everybody so serious? Why? ನೀವು ಎಷ್ಟು ದೇವರ ಫೋಟೋಗಳನ್ನು ನೋಡಿದ್ದೀರಿ, ಎಷ್ಟೊಂದು ದೇವರ ವಿಗ್ರಹಗಳನ್ನು ನೋಡಿದ್ದೀರಿ, ಯಾವುದರಲ್ಲಾದರೂ ದೇವರು ಸೀರಿಯಸ್ ಮುಖದಲ್ಲಿರುವನೇ?
ಇಲ್ಲ ಸ್ವಾಮಿ, ಇಲ್ಲ.
<laughs> ದೇವರು ಯಾವಾಗಲೂ ನಗು ನಗುತ್ತಾ ಮಂದಸ್ಮಿತ ಮುಖದಲ್ಲಿರುವನಲ್ಲವೇ? ಅಂತಹ ದೇವರನ್ನು ಆರಾಧಿಸುವ ಈ ಸ್ಥಳದಲ್ಲಿ ಏಕೆ ಎಲ್ಲ ಇಷ್ಟೊಂದು ಸೀರಿಯಸ್ ಆಗಿದ್ದೀರಿ? ರಂಜನೆ, ಉಲ್ಲಾಸ, ನಗು, ಸಂತೋಷದಿಂದ ಆ ಕೃಷ್ಣನನ್ನು ಆರಾಧಿಸೋಣ, ಬರಮಾಡಿಕೊಳ್ಳೋಣ. <laughs> Come on everybody, enjoy, laugh, ನಗಿ. <laughs> ಇದೊಂದು ನಗುವೆ. ನಿಮಗೆ ನಗು ಬರದಿದ್ದರೆ ಒಬ್ಬರಿಗೊಬ್ಬರು ಕಚ್ಚುಗುಳಿ ಇಟ್ಟುಕೊಂಡು ನಗಿ ನೋಡಿ, ಹೀಗೆ <laughs> ನೋಡಿ, ಈ ರೀತಿ <laughs> ನೋಡಿ ನೋಡಿ ನೋಡಿ, ಈ ರೀತಿ ನಗಿ, <laughs> ಎಂಜಾಯ್. ಹಾ, ಈ ಭಗವಾನ್ ರಂಜನೀಶ್ ಇರುವವರೆಗೂ ನೀವು ನಗುತ್ತಲೇ ಇರಬೇಕು. ನಗಿ, ಎಂಜಾಯ್. <laughs> ಚಂದ್ರಾಬಾಯ್
ಸ್ವಾಮಿ.
ನಿನಗೆ ರಾಣಿ ಎಂಬ ಒಬ್ಬ ಡಾಟರ್ ಇರೋಳಲ್ಲವೇ?
ಹೌದು ಸ್ವಾಮಿ.
ಎಲ್ಲಿ ಕಾಣಿಸುತ್ತಲೇ ಇಲ್ಲವಲ್ಲ?
ರಾಣಿ
Step one, take it. Step two, take it, take it.
ಬಾಮ್ಮ, ರಂಜನೇಶ್ ಸ್ವಾಮಿಗಳು ಆಶೀರ್ವಾದ ತಗೋ.
ಆ
ಸ್ವಾಮಿ.
ಕಚಗುಳಿ ಕಚಗುಳಿ ಇಟ್ಟು ನಗಿಸುತ್ತಿದ್ದೇನೆ. ಕಚಗುಳಿ ಕಚಗುಳಿ, ನಗು ನಗು. ಆ ನಗುವಿನಲ್ಲೇ ಆ ದೇವರನ್ನು ಆರಾಧಿಸೋಣ. An ounce of enjoyment is a ton of prayer to that God.
ಅದ್ಭುತ.
Krishna
Krishna.
ತೆಗೆದುಕೋ. ಈ ಕಳ್ಳ ಕೃಷ್ಣನ ಮುದ್ದು ಮುಖದ ಮೇಲೆ ನಿಮಗೆ ತುಂಬಾ ಆಸೆ ಅಲ್ಲವೇ? ನಾವಿದ್ದೇವೆ. ಕೃಷ್ಣ, ಹಾ, ಸೈಲೆನ್ಸ್ ಪ್ಲೀಸ್, ಸೈಲೆನ್ಸ್. ಹಾ ಕೃಷ್ಣ, ಹಾ ಹೇಳು ಹೇಳು. ಆ ಹೌದೇ? ಆ ಆ ಓಕೆ ಕೃಷ್ಣ, ಆ ಓಕೆ ಕೃಷ್ಣ, ಆ okay, see you soon, bye. Chandrabai, ಈಕೆ ಸಾಮಾನ್ಯವಾದ ಕನ್ಯೆಯಲ್ಲ, ಈಕೆ ನಿನ್ನ ಮಗಳು ರಾಣಿಯಲ್ಲ, ಆ ಕೃಷ್ಣನ ಮನದರಸಿ ರಾಧೆ.
ಹೌದಾ ಸ್ವಾಮಿ?
ಅಮ್ಮ, ನನ್ ಕನ್ಸು ನನ್ಸಾಗ್ತಾ ಇದೆ.
ಹೌದು, ಈಗ ತಾನೇ Shri Krishna divine cosmic energy ಫೋನಲ್ಲಿ ನಮ್ಮ ಬಳಿ ಹೇಳಿದ್ದು.
ಕೃಷ್ಣ ಕೃಷ್ಣ.
ಈಕೆ ಹಿಂದೆ ದ್ವಾಪರಯುಗದಲ್ಲಿ ಏನೋ ಒಂದು ಸಣ್ಣ ಮಿಸ್ಟೇಕ್ ಮಾಡಿ ಕೃಷ್ಣನನ್ನು ಹರ್ಟ್ ಮಾಡಿದ್ದರಿಂದ ಶಾಪಗ್ರಸ್ತಳಾಗಿ ಭೂಲೋಕದಲ್ಲಿ ರಾಣಿಯಾಗಿ ಬದುಕುತ್ತಿದ್ದಾಳೆ. ಆ ಕೃಷ್ಣ ನಮ್ಮನ್ನು ಇಲ್ಲಿ ಕಳಿಸಿದ್ದೇ ಇವಳ ಶಾಪ ವಿಮೋಚನೆ ಮಾಡಿ ಸ್ವರ್ಗಕ್ಕೆ ಕೊಂಡೊಯ್ಯಲು.
ಹೌದಾ ಸ್ವಾಮಿ?
ಅಮ್ಮ, ನನ್ನ ಸ್ವರ್ಗ ಕರ್ಕೊಂಡು ಹೋಗ್ತಾರಾ?
Rani, get ready to fly to heaven. Chandrabai, ನಾನು ಭಕ್ತಾದಿಗಳನ್ನು ಈಗಲೇ ನೋಡಬೇಕಿದೆ, ಕೂಡಲೇ ಸಂದರ್ಶನಕ್ಕೆ ರೆಡಿ ಮಾಡು.
ಆಯ್ತು ಸ್ವಾಮಿ.
Don't worry white girl, when I come to Germany I will see you and bless you. Go.
Swami,
Ah, bless you, bless you. <laughs> Ah, bless you, bless you.
ಇವನು ನನ್ನ ಮಗ ಆಕ್ಸಿಡೆಂಟ್ ಮಾಡ್ಕೊಂಡು ಕಾಲು ಮುರಿದೋಗಿದೆ.
ಎಲ್ಲವೂ ಸರಿ ಹೋಗುತ್ತದೆ.
ತಮ್ಮ ಆಶೀರ್ವಾದ ಬೇಕು ಸ್ವಾಮಿ.
ತೆಗೆದುಕೋ ಈ ಹಣ್ಣು ಪ್ರಸಾದವನ್ನು. ತೊಲಗು ತೊಲಗು. Next.
ಸ್ವಾಮಿ ಸ್ವಾಮಿ
Bless you, bless you.
ಸ್ವಾಮಿ, ನನ್ನ ಹೆಂಡತಿ
ನಿನ್ನ ಹೆಂಡತಿ ಏನಾದಳು?
ಅವನ್ ಜೊತೆನ ಓಡ್ ಹೋಗ್ಬಿಟ್ಲು ಸ್ವಾಮಿ.
ಈ ಕೃಷ್ಣನ ಆರಾಧನೆಯಲ್ಲಿ ನೀನು ಕೃಷ್ಣನ ಲೀಲೆಗಳನ್ನು ಮರೆತಿದ್ದರ ಪ್ರತಿಫಲವಿದು. ಆ ಆ ಲೀಲೆಗಳನ್ನು ಮರೆಯಬೇಡ. ಹೋಗು ಹೋಗು, ತೊಲಗು. ನೆಕ್ಸ್ಟ್.
ಸ್ವಾಮಿ, ತೀರ್ಥ ಕುಡ್ದು ಇವರೆಲ್ಲ ಯಾಕೆ ತೇಲಾಡ್ತಿದ್ದಾರೆ?
ಆ ಬ್ಲೆಸ್. ಹಾ, ಅದು ಎಸ್ಟರ್ಡೇ ಟೂ ಓ ಕ್ಲಾಕ್ ನೈಟ್ಗೆ ಶ್ರೀಕೃಷ್ಣ ಬಂದು ಅವನು ರಾಮನ ಬಳಿ ಪಡೆದಂತಹ ರಾಮರಸವನ್ನು ನನಗೆ ಕೊಟ್ಟು ಎಲ್ಲ ಭಕ್ತಾದಿಗಳಿಗೂ ಕೊಟ್ಟು ಮನವನ್ನು ರಂಜಿಸಲು ಹೇಳಿದ್ದಾನೆ. ನೀನು ಒಂದು ಲೋಟವನ್ನು ಕುಡಿದು ನೋಡು, ಮನವು ಹೇಗೆ ರಂಜಿತಗೊಳ್ಳುತ್ತದೆ ಅಂತ. ಹಾ, ಗೋ, ಹಾ, ಬ್ಲೆಸ್ you.
ಅಪ್ಪಣೆ ಸ್ವಾಮಿ.
Hi, ನೀನೆಲ್ಲಿಗೆ ಹೋಗುವೆ? ಕುಳಿತುಕೋ. ಹಾ, ರಾಮರಸವೆಲ್ಲ ಅವರಿಗೆ, ನಿನಗೆ ನಾನಿಲ್ಲವೇ? ಚಂದ್ರಾಬಾಯ್,
ಯಾರು ಯಾರು?
ಚಂದ್ರಾಬಾಯ್, ನಾನು ಶ್ರೀಕೃಷ್ಣ ಪರಮಾತ್ಮ.
ಆ?
ಎಲ್ಲಿದ್ದೀರಾ ಸ್ವಾಮಿ?
ಮೂರ್ಖ ಹೆಣ್ಣೆ, ಫೋಕಸ್ ಮಾಡಿ ನೋಡು. ನಿನ್ನ ಮುಂದೆ ನಿಂತಿರುವ ವಿಗ್ರಹ ಕೃಷ್ಣನಲ್ಲವೇ? ನಾನು ಹೇಳುವುದನ್ನು ಸರಿಯಾಗಿ ಕೇಳಿಸಿಕೊ. ಈ ಜನ್ಮದಲ್ಲಿ ನಿನ್ನ ಹೊಟ್ಟೆಯಲ್ಲಿ ರಾಣಿಯಾಗಿ ಹುಟ್ಟಿರುವ ನನ್ನ ರಾಧೆಯನ್ನು ವರಿಸಲೆಂದೇ ನಾನು ಭಗವಾನ್ ರಂಜನೀಶನಾಗಿ ನಿನ್ನ ಆಶ್ರಮಕ್ಕೆ ಕಾಲಿಟ್ಟಿದ್ದೆ.
ಧನ್ಯಳಾದೆ ಸ್ವಾಮಿ, ಧನ್ಯಳಾದೆ ನಾನು.
ನನ್ನ ಆಸೆ ನೆರವೇರದಿದ್ದರೆ ನೀನು ನಾಯಿಯಾಗಿ ಹುಟ್ಟುವೆ, ಅರ್ಥವಾಯ್ತೆ?
ಆಯ್ತು ಸ್ವಾಮಿ, ನೀವು ಕೊಟ್ಟ ತೀರ್ಥ ತಗೊಂಡ ತಕ್ಷಣ ಭಗವಂತನ ಅಶರೀರವಾಣಿನೇ ಕೇಳಿಸ್ತಾ ಇದೆ. ಎಂಥ ತೀರ್ಥ!
ಎನ್ನುವುದು ಇದಕ್ಕೆ.
ಸ್ವಾಮಿ.
ಈ ಕಳ್ಳ ಕೃಷ್ಣನಿಗೆ ರಾಧೆಯನ್ನು ಮದುವೆಯಾಗುವ ಬಯಕೆ.
ಹೌದು ಸ್ವಾಮಿ.
ನಾನು ಈಗಾಗಲೇ ರಾಧೆಯ ಕನಸಿನಲ್ಲಿ ಬಂದು ಈ ವಿಷಯವನ್ನು ಹೇಳಿದ್ದೇನಲ್ಲವೇ?
ಸ್ವಾಮಿ, ನಿನ್ನೆ ನಿಮಗೊಂದು
ಓ, ನನ್ನ ಸ್ನೇಹಿತ ಜಾನಿವಾಕರ್ ಫೋನ್ ಮಾಡಿದ್ದನಲ್ಲವೇ?
ಆ ಸಕಲವೂ ತಿಳಿದಿರೋ ನಿಮಗೆ ನಾನು ಹೇಳಕ್ ಬಂದಿದ್ದೀನಲ್ಲ, ಎಂಥ ದಡ್ಡಿ ನಾನು. ಸ್ವಾಮಿ, ನಿಮ್ಮಿಬ್ಬರ ಮದುವೆ.
ಆ ಮಾಡಲು ನೀನಾರು, ಬೇಡ ಎನ್ನಲು ಇವಳ್ಯಾರು? ಎಲ್ಲ ನನ್ನಿಚ್ಛೆಯಂತೆಯೇ ಆಗಲಿ.